ಇವತ್ತಿನ ಪತ್ರಿಕಾಗೋಷ್ಠಿ ಏನಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಖಾಜಾ ಬಂದಿ ನವಾಜ್ ಅಂತೇಳಿ ಮುಕಳೆಪ್ಪ ಅಂತೇನಿದಾನಲ್ಲ, ಗಾಯತ್ರಿ ಅನ್ನೋ ಹುಡುಗಿಗೆ ಏನು ತೊಗೊಂಡು ಹೋದ್ಮೇಲೆ ಇಲ್ಲಿ ಹುಬ್ಳಿಯಲ್ಲಿ ಕಿಡ್ನಾಪ್ ಕೇಸನ್ನು ಹುಡುಗಿಯವ್ರ ತಾಯಿಯವರ ಜೀವ ಬೆದರಿಕೆ ಮತ್ತು ಕಿಡ್ನಾಪನ್ನು ಕೇಸ್ ದಾಖಲಿಸಿದ್ವಿ. ಅದರ ಪರವಾಗಿ ಅದೆಲ್ಲ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮುಗಿದ ನಂತರ ಒಂದು ವಿಡಿಯೋವನ್ನು viral ಮಾಡಿದ್ದ ಅವನು. ಏನಂತ ಅಂತ ಹೇಳಿದರೆ, ನಾನು ಮುಸ್ಲಿಂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತೀನಿ, ಹುಡುಗಿ ಹಿಂದೂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತಾಳೆ ಅಂಥೇಳಿ, ಇಲ್ಲಿ ನಾ ಯಾವುದೇ ರೀತಿಯಾದಂಥ ಲವ್ ಜಿಹಾದ್ ಮಾಡಿಲ್ಲ, ಮತಾಂತರ ಮಾಡಿಲ್ಲ ಅಂಥೇಳಿ ಅವನು ಹೇಳಿದ್ದ. ಬಟ್ ಇಲ್ಲಿ ನಮ್ಮ ಕಡೆ ಎವಿಡೆನ್ಸ್ ಇದೆ, ಅವನು ಯಾವ ರೀತಿ ಮತಾಂತರ ಮಾಡಿದ್ದಾನೆ ಮತ್ತು ಲವ್ ಜಿಹಾದ್ ಮಾಡಿದ್ದಾನೆ ಅಂತ ಹೇಳಲಿಕ್ಕೆ ಕೈಯಲ್ಲಿ ಉರ್ದುವಲ್ಲಿ ಖಾಜಾ ಅಂತ ಮೆನ್ಷನ್ ಮಾಡಿದ್ದಾನೆ. ಇದು ಮತಾಂತರವ ಲವ್ ಜಿಹಾದ ಏನಿದು? ಇದ್ರ ಜೊತೆಗೆ ಮುಂಡಗೋಡ್ ಸಬ್ ರಿಜಿಸ್ಟ್ರಲ್ಲಿ ಹೋಗ್ಬಿಟ್ಟು ಏನವನ ಮದುವೆಗೆ ಏನು ದಾಖಲಾತಿ ಕೊಟ್ಟಿದ್ದಲ್ಲ, ಅಲ್ಲಿ ಹೋಗ್ಬಿಟ್ಟು ಖಾಜಾ ಬಂದೆ ನವಾಜ್ ಮುಕಳೆಪ್ಪ ಅಂತ ಏನಿದಲ್ಲ ಅವನು, ಗಾಯತ್ರಿ ಮತ್ತು ಅವರು ಹೋಗಿ ಮೊದಲನೇದಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಅದು ರಿಜೆಕ್ಟ್ ಆದಮೇಲೆ ಅವ್ರು ಏನು ಮಾಡ್ತಾರೆ, ಆಫ್ಲೈನಲ್ಲಿ ಆಫ್ಲೈನಲ್ಲಿ ಏನು ಮಾಡ್ತಾರೆ, ದಾಖಲೆಗಳನ್ನು ಸಬ್ಮಿಟ್ ಮಾಡ್ತಾರೆ. ಅವನು ಮೂಲತಃ ಧಾರವಾಡ ಜಿಲ್ಲೆಯವನಾಗಿದ್ದು ಹೆಬ್ಬಳ್ಳಿ ಫಾರ್ಮ್ ಹೌಸ್ ಅಂತಂಥೇಳಿ ಅವನದು ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಇರುತ್ತೆ. ಮತ್ತು ಹುಬ್ಬಳ್ಳಿಯಲ್ಲಿ ಗಾಯತ್ರಿ ಹುಡುಗಿ ಅನ್ನೋದು, ಹುಡುಗಿದು ಧಾರವಾಡದ ಹುಬ್ಬಳ್ಳಿಯಲ್ಲಿ ಗಾಯತ್ರಿ ಅಂತಂಥೇಳಿ ಅವ್ರದ್ದು ರೆಸಿಡೆನ್ಸಲ್ಲಿ ಇರುತ್ತೆ. ಇವನು ಏನು ಮಾಡ್ತಾನೆ, ನಾನು ಮುಂಡಗೋಡ್ ನಿವಾಸಿ ಆಗಿದ್ದೀನಿ ಅಂತ ಹೇಳಿಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಬ್ ರಿಜಿಸ್ಟರಲ್ಲಿ ಇವನು ವಿವಾಹ ನೋಂದಣಿಗೆ ಅರ್ಜಿಯನ್ನು ಹಾಕಿರುತ್ತಾನೆ. ವಿವಾಹ ನೋಂದಣಿ ಅಧಿಕಾರಿ ಏನು ಮಾಡಿರ್ತಾರೆ ಅಂದ್ರೆ ಅವ್ರೆ ಅವನಲ್ಲಿ ರೆಸಿಡೆನ್ಸಿ ಅದಾನೋ ಇಲ್ಲ ಅನ್ನೋದು ಚೆಕ್ ಮಾಡಲಾರ್ದೆ ಅವನಿಗೆ ಮದುವೆ ಪ್ರಮಾಣ ಪತ್ರವನ್ನು ಇಶ್ಯೂ ಇಶ್ಯೂ ಮಾಡಿರ್ತಾರೆ. ಅದು ಯಾವಾಗಾಗಿದೆ ಅಂತಂತಂದರೆ ಐದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಶ್ಯೂ ಮಾಡಿರ್ತಾರೆ. ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನೋಟಿಸ್ ನೋಟಿಸ್ ಇಶ್ಯೂ ಮಾಡಲಿಕ್ಕೆ ಏನವರು ಒಂದು ತಿಂಗಳ ಹಿಂದಿನ ಕೊಟ್ಟಿದ್ರಲ್ಲ, ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೆರಡು ನಲವತ್ತ್ಮೂರಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನಂತ ಅಂತಂದರೆ ಹುಡುಗಿಗೆ, ಹುಡುಗ ಮತ್ತು ಹುಡುಗಿಗೆ. ಅದರಲ್ಲಿ ಸಾಕ್ಷಿದಾರಗಳು ಯಾರು ಬಂದಿದ್ದಾರಲ್ಲ ಅವ್ರದ್ದು ಸೈನು ಕೂಡ ಫೋರ್ಜರಿ ಆಗಿದೆ, ಅವರು ಅಲ್ಲಿ ಬಂದೇ ಇಲ್ಲ. ಈ ನೋಟಿಸಲ್ಲಿರೋ ಸೈನ್ಗೂ ಮತ್ತು ಮದುವೆ ರಿಜಿಸ್ಟರಲ್ಲಿರೋ ಸೈನ್ಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ವಿ- ವಿಶೇಷ ಆ, ವಿವಾಹ ಕಾಯ್ದೆ ಅಡಿಯಲ್ಲಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಏನು ಆದೇಶಿಸ್ತಾ ಇರುತ್ತಂದರೆ, ಈ ಕಾಯ್ದೆ ಅಡಿಯಲ್ಲಿ ಮದುವೆ ಆಗಲು ಉದ್ದೇಶಿಸಿರುವ ದಂಪತಿಗಳು ನೋಟಿಸ್ಗೆ ಕನಿಷ್ಠ ಮೂವತ್ತು ದಿನಗಳ ಮೊದಲು ಕನಿಷ್ಠ ಒಂದು ಪಕ್ಷವು ವಾಸವಿರಬೇಕು ಅಂತ ಜಿಲ್ಲೆಯ ವಿವಾಹಾಧಿಕಾರಿಗಳು ತಮ್ಮ ಉದ್ದೇಶಿಸಿ ವಿವಾಹದ ಲೇಖನಿ ನೀಡಬೇಕಂತ ಇರುತ್ತದೆ. ಬಟ್ ಇವರು ಅಲ್ಲಿ ಇರ್ ಇರಂಗೇ ಇಲ್ಲ. ಇರ್ಲಾರ್ದಾನೆ ನಾನು ಅಲ್ಲಿ ರವಾಸಿ ಇದ್ದೇನೆ ಅಂತಂತ ಹೇಳಿ ರೆಂಟ್ ಅಗ್ರಿಮೆಂಟನ್ನು ತೊಗೊಂಡ್ಬಿಟ್ಟು ಕೊಟ್ಟಿರ್ತಾನೆ. ಬಟ್ ಆ್ಯಕ್ಚುಲಿ ನಾವು ಅಲ್ಲಿ ಹೋಗ್ಬಿಟ್ಟು ನಿನ್ನೆ ಹುಡುಗಿ ತಾಯಿ ನಾವು ಎಲ್ಲ ಹೋಗಿ ಅಲ್ಲಿ ವಿಚಾರಿಸಿದ್ವಿ. ಅವನು ಅಲ್ಲಿ ಯಾವುದೇ ರೀತಿಯ ಬಾಡಿಗೆಯನ್ನು ಖರೀದಿನೇ ಮಾಡಿಲ್ಲ. ಆಮೇಲೆ ಬಾಡಿಗೆಯಲ್ಲಿ ಮನೆಯೇ ಇಲ್ಲ ಅಲ್ಲಿ. ಅದು ಕೂಡ ನಮ್ಮ ಹತ್ರ ಆಡಿಯೋ ಇದೆ, ಅದನ್ನು ಕೇಳಿಸ್ತೀನಿ.